ಸರ್, ಅದ್ದೂರಿಯಾಗಿ ನಡೆಸ್ತಾ ಇದ್ರಿ ನಿಮ್ಮ ಕ್ಷೇತ್ರದಲ್ಲಿ ಕ್ಯಾನ್ವಾಸ್ ಹೇಗಿದೆ ಸರ್? ಜನಗಳ ರೆಸ್ಪಾನ್ಸ್?
ಭಾಳ ಒಳ್ಳೆಯ ರೆಸ್ಪಾನ್ಸ್ ಇದೆ. ತಾವೇ ನೋಡ್ತಿದ್ದೀರಿ, ಸಂಜೆ 5 ಗಂಟೆ ಜನ ಹೆಂಗೆ ಸೇರಿದ್ದಾರೆ ಅಂಥೇಳಿ. ಇಲ್ಲಿರುವಂಥವ್ರೆಲ್ಲರೂ ಕೂಡ ಬಂದು ಕಾರ್ಯಕರ್ತರ ಜೊತೆ ಇವತ್ತು ವೋಟರ್ಸು ಕೂಡ, ಮತದಾರರು ಕೂಡ ಸೇರಿಕೊಂಡು ಇವತ್ತು ನಮ್ಮ ಒಂದು ರ್ಯಾಲಿಯಲ್ಲಿ ಜನ ಭಾಗವಹಿಸ್ತಿದ್ದಾರೆ. ನಾವು ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಮುಂದೆ ಇಟ್ಕೊಂಡು, ನಾನು ಸಂಸದನಾಗಿ ಬೆಂಗಳೂರಿಗೆ ತಂದಿರುವಂತಹ ಎಲ್ಲ ಸಾಧನೆಗಳನ್ನು ಮುಂದೆ ಇಟ್ಕೊಂಡು ನಾನು ಜನಗಳ ಮುಂದೆ ಹೋಗ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ಜನ ನನಗೆ ಅದನ್ನು ಒಪ್ಕೊಂಡಿದ್ದಾರೆ. ಜನರು ಅದಕ್ಕೆ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಇದೆ. ಕಾಂಗ್ರೆಸ್ಸು ಹಿಂದೆ 10 ವರ್ಷ 2004ರಿಂದ 14ವರೆಗೂ ಇದ್ದಂತಹ ಕರಪ್ಷನನ್ನು ನಾನು ಕೂಡ ಜನಕ್ಕೆ ಹೇಳ್ಕೊಂಡು ಹೋಗ್ತೇನೆ. ಅವ್ರ ದೇಶದಲ್ಲಿ ಅಧಿಕಾರಕ್ಕಿದ್ರೆ ಹೇಗೆ ಅವರು ದೇಶವನ್ನು ಒಂದು ಕರಪ್ಷನ್ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಅದು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ.
ಸರ್, ಈಗ ಬಿಜೆಪಿ ಮತ್ತೆ ಜೆಡಿಎಸ್ ಇಬ್ರು ಕೂಡ ಕಾರ್ಯಕರ್ತರು ನಿಮ್ಮ ಜೊತೆಲಿದ್ದಾರೆ. ಅವರ ರೆಸ್ಪಾನ್ಸ್ ಹೇಗಿದೆ? ಅವರ ನಿಮ್ಮ ಜೊತೆ ನಡ್ಕೊಳ್ತಾ ಇರುವ ರೀತಿ, ಯಾಕಂದ್ರೆ ನಿಮ್ಮ ಪರವಾಗಿ ಸಾಕಷ್ಟು ಹೋರಾಟವನ್ನು ಒಂದ್ ಕಡೆ ಮಾಡ್ತಾ ಇದ್ದಾರೆ.
ಇಲ್ಲ, ಈಗ JDS ಅವರು ನಮ್ಮ ಜೊತೆ ಸೇರಿದ್ದು ನಮಗೆ ಒಳ್ಳೆ ಬಲ ಆಗಿದೆ. ಜನರು ಇವತ್ತು ನಮ್ಮ ಕಾರ್ಯಕರ್ತರು, ಅವರ ಕಾರ್ಯಕರ್ತರು ಇಬ್ಬರೂ ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ. ಜನ ಇವತ್ತು ಏನು ಹೇಳ್ತಾ ಇದೆ, ಈ ಅಲಯನ್ಸು ಅಸೆಂಬ್ಲಿ ಎಲೆಕ್ಷನಲ್ಲಿ ಆಗಿದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ ಅಂತ ಹೇಳ್ತಾರೆ.
ಸರ್, ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದು ಗ್ಯಾರಂಟಿ ಬಗ್ಗೆ ಜನರಿಗೆ ಏನು ಅದೊಂದು ಭರವಸೆ ಇಲ್ಲ ಖಂಡಿತವಾಗ್ಲೂ ಕೂಡ. ಯಾಕೆ ಅಂತ ಹೇಳಿದ್ರೆ 10 ತಿಂಗಳಾಯ್ತು ಅಧಿಕಾರಕ್ಕೆ ಬಂದು, ಅವ್ರ ಹತ್ರ ದುಡ್ಡು ಕೊಡೋಕ್ಕೆ ದುಡ್ಡಿಲ್ಲ ಯಾವುದಕ್ಕೂ ಕೂಡ. ಕಳೆದ 3 ತಿಂಗಳು ಸೇರಿ ಇವಾಗ 2-2 ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಮುಂದುವರಿಯಲ್ಲ ಅನ್ನೋ ಜನಕ್ಕೂ ಗೊತ್ತಿದೆ. ಸರ್ಕಾರದಲ್ಲಿ 1 ರೂಪಾಯಿ ಕೂಡ ಇಲ್ಲ, ಬೆಂಗಳೂರಿನ ಅಭಿವೃದ್ಧಿ ಏನೂ ಇಲ್ಲ, ಕುಡಿಯೋ ನೀರಿಗೆ ವ್ಯವಸ್ಥೆ ಕೂಡ ಅವ್ರ ಹತ್ರ ದುಡ್ಡಿಲ್ಲ.
ಸರ್, ಅಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ಈಗ ಇನ್ನೂ ಏನೇನು ಕೆಲಸಗಳು ಪೆಂಡಿಂಗ್ ಇದಾವೆ? ನಿಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ಕೆಲಸಗಳು ಇನ್ನೂ ಪೆಂಡಿಂಗ್ ಇದಾವೆ?
ಸಬರ್ಬನ್ ಮಾಡಿಸ್ಬೇಕು ಮುಂಬರುವ ದಿನಗಳಲ್ಲಿ. ಈಗಾಗಲೇ ಕೆಲಸ ಶುರುವಾಗಿದೆ, ಅದನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಾದಮೇಲೆ ಮೆಟ್ರೋ ಎಕ್ಸ್ಪ್ಯಾನ್ಷನ್ನು, ಆಮೇಲೆ ಸ್ಮಾರ್ಟ್ ಸಿಟಿಗೆ ಹೊಸ ಹಣವನ್ನು ತರುವಂಥದ್ದು, ಕೆರೆಗಳ ಅಭಿವೃದ್ಧಿ ಇವೆಲ್ಲವನ್ನು ಕೂಡ ಮಾಡಿಸ್ತೀವಿ ಸರ್.
ಸರ್, ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಜನಗಳಿಗೆ ಏನೇ ಹೇಳೋದಕ್ಕೆ ಬಯಸ್ತೀರಾ ಸರ್ ನಿಮ್ಮ ಕ್ಷೇತ್ರದ?
ಖಂಡಿತವಾಗ್ಲೂ ಕೂಡ ಮತ ಹಾಕಿ ಮತ್ತೆ ಭಾರತೀಯ ಜನತಾ ಪಕ್ಷವನ್ನು ದೇಶದಲ್ಲಿ NDA ಅಧಿಕಾರಕ್ಕೆ ತನ್ನಿ. ಈ ದೇಶದಲ್ಲಿ ನರೇಂದ್ರ ಮೋದಿ ಅವರ ಒಂದು ನೇತೃತ್ವದಲ್ಲಿ ಒಳ್ಳೆಯ ಅಧಿಕಾರ ಸಿಗುತ್ತೆ ಅಂತ ಹೇಳಿದ್ರು.